ಯಾವುದೇ ಸಾಸನ್ನು ಬಳಸದೆ ಸಿಂಪಲ್ಲಾಗಿ ಫೈಡ್ ರೈಸ್ ಮಾಡೋದನ್ನು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತು. ಯಾರ್ಯಾರಿಗೆ ಇದು ಸಿಂಪಲ್ಲಾಗಿ ಯಾವ್ದು ಸಾಸ್ ಇಲ್ಲದೆ ಮಾಡಬೇಕಾಗಿರ್ತೋ ಅವರೆಲ್ಲರಿಗೂ ಈ ವಿಡಿಯೋನ ನೋಡಿ ಸಿಂಪಲ್ಲಾಗಿ ಪಟಾಪಟ್ ಅಂತೇಳಿ ಫ್ರೈಡ್ ರೈಸನ್ನು ಮಾಡ್ಬೋದು. ಇದಕ್ಕೆ ಯಾವುದೇ ಸಾಸನ್ನು ಹಾಕಿಲ್ಲ, ಏನೂ ಹಾಕಿಲ್ಲ, ತುಂಬಾ ಸೂಪರ್ ಆಗೈತಿ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಇವತ್ತು ಸಿಂಪಲ್ಲಾಗಿ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನಾನು ಮಾಡೋ ರೀತಿಯಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಎಲ್ಲ ಸಾಸ್ಗಳೆಲ್ಲ ಹಾಕಿಬಿಟ್ಟು ಫ್ರೈಡ್ ರೈಸನ್ನ ಮಾಡ್ತಾರೆ. ಆದರೆ ಯಾವುದೇ ಸಾಸನ್ನು ಬಳಸದೆ ಮಾ ಹೇಗೆ ಮಾಡಬೇಕು ಸಿಂಪಲ್ಲಾಗಿ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಸಾಸ್ ಬೇಕಿಲ್ಲ, ಒಂದೇ ಒಂದು ಐಟಮ್ ಬೇಕು, ಅದನ್ನು ನಾನು ಲಾಸ್ಟಿಗೆ ತೋರಿಸ್ಕೊಡ್ತೀನಿ. ಅದಕ್ಕೀಗ ಮುಂಚೆ ಏನು ಬೇಕಪ್ಪ ಅಂದರೆ, ನಾವು ರೈಸನ್ನು ರೆಡಿ ಮಾಡಿ ಇಟ್ಕೊಂಡಿರಬೇಕು, ವೈಟ್ ರೈಸನ್ನು. ಅದು ರೈಸ್ ರೆಡಿ ಇದ್ದರೆ ಇದನ್ನು ಸುಲಭವಾಗಿ ಮಾಡ್ಬೋದು. ಅದಕ್ಕೇನೇನು ಬೇಕು ಬನ್ನಿ ನೋಡೋಣ. ಈಗ ಅದಕ್ಕೆ ನಾನು ಮನೆಯಲ್ಲಿ ನೀವು ಏನು ತರಕಾರಿ ಇರುತ್ತೋ ಅದನ್ನು ತೊಗೋಬೋದು. ನಾನು ಎಷ್ಟು ಬೇ ಎಷ್ಟಿದೆಯೋ ಅಷ್ಟೇ ತೊಗೊಂಡಿನಿ. ಇದಕ್ಕಿನ್ನೂ ಬೀನ್ಸ್ ಹಾಕಬೇಕು, ಮತ್ತು ಕ್ಯಾಪ್ಸಿಕಮ್ ಇದ್ದರೆ ಕ್ಯಾಪ್ಸಿಕಮ್ ಹಾಕ್ತಾರೆ. ನನ್ನ ಹತ್ರ ಕ್ಯಾಪ್ಸಿಕಮ್ ಇಲ್ಲ, ಬೀನ್ಸ್ ಇಲ್ಲ. ನಾನು ತೊಗೊಂಡಿದ್ದು ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ, ಇದು ಬಟಾಟೆ ತೊಗೊಂಡಿನಿ, ಮತ್ತು ಮೆಣಸಿನಕಾಯಿ ಉದ್ದಗ ಸೀಳಿ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಹೊಳ್ಕೊಂಡಿದ್ದೀನಿ, ನಡಕ್ಕೆ ಸೀಳಿ ಇಷ್ಟಿಷ್ಟು ಉದ್ದನಾಗಿ ಹೊಳ್ಕೊಂಡಿದ್ದೀನಿ. ಮತ್ತಿದು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನ ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಸೌತೆಕಾಯಿನೂ ಕೂಡ ಈ ರೀತಿ ತೆಳ್ಳದಾಗಿ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಕ್ಯಾರೆಟ್ ಕೂಡ ಅಷ್ಟೇ ನೈಸಾಗಿ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಈರುಳ್ಳಿನೂ ಅಷ್ಟೇ ಈ ರೀತಿಯಾಗಿ ನೈಸಾಗಿ ಹೆಚ್ಕೋಬೇಕು. ಈಗ ಇದಕ್ಕೆ ಒಂದು ಅಡಲ್ವಾದ ಪಾತ್ರೆನ ತಗೋಬೇಕು, ಯಾಕಂದ್ರೆ ಕಲಸೋದಕ್ಕೆ ಅಡ್ಡಲ್ವಾಗಿದ್ದರೆ ಅನುಕೂಲ ಆಗುತ್ತೆ. ಇಲ್ಲಿ ಮೊದಲಿಗೆ ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಎಣ್ಣೆ ಊಟ ಮಾಡ್ತೀರಿ ನೀವು ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ರೈಸ್ ಎಷ್ಟಿರುತ್ತೋ ಅಷ್ಟು ಎಣ್ಣೆನ ಹಾಕಲೇಬೇಕು, ಇಲ್ಲಾಂದರೆ ಎಣ್ಣೆ ಇಲ್ಲಾಂದರೆ ಯಾವ ಅಡುಗೆನೂ ಚೆನ್ನಾಗಾಗಲ್ಲ. ಈಗ ಇದು ಎಣ್ಣೆ ಬಿಸಿ ಆಗಲಿ. ಇಲ್ಲಿ ಎಣ್ಣೆ ಬಿಸಿ ಆಗಕತ್ತೈತಿ. ಎಣ್ಣೆ ಬಿಸಿ ಆದರೆ ಇದು ನಾನು ಬೇಕಂದ್ರೆ ನೀವು ಹಾಕ್ಕೋಬೋದು, ಇಲ್ಲಾಂದ್ರಿಲ್ಲ. ನನಗೆ ಬೇಕು, ನಾ ಎಲ್ಲದಕ್ಕೂ ಹಾಕ್ತೀನಿ, ಹಾಗಾಗಿ ಹಾಕಕತ್ತೀನಿ. ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೋತೀನಿ.
ಚಿತ್ರಾನ್ನ ಏನಾದರೂ ಮಾಡಲಿ, ಒಟ್ಟಿನಲ್ಲಿ ಶೇಂಗಾ ಉದ್ದಿನಬೇಳೆ ಇರಬೇಕು, ಇದ್ರೇ ಅದು ಚೆನ್ನಾಗಾಗೋದು. ಸ್ವಲ್ಪ ಶೇಂಗಾ ಹಾಕ್ಕೊಂಡಿದ್ದೀನಿ. ನಂತರ ಜೀರಿಗೆ ಸಾಸಿವೆ. ಈ ರೀತಿಯಾಗಿ ಕೆಂಪಗಾಗಿ ಚಟಪಟ ಅಂತ ಸಿಡಿಯುವಾಗ ನಾವು ಕರಿಬೇವನ್ನು ಹಾಕಬೇಕು. ಕರಿಬೇವನ್ನು ಹಾಕಿದ ತಕ್ಷಣ ನಾವಿಲ್ಲಿ ಈರುಳ್ಳಿನ ಹಾಕ್ಕೋಬೇಕು. ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೋಬೇಕು. ಅದ್ರ ಜೊತೆಗೆ ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಅಲ್ಲ ಬೆಳ್ಳುಳ್ಳಿ ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲದನ್ನು ಎಣ್ಣೆಯಲ್ಲಿ ಸ್ವಲ್ಪ ಕೆಂಪಗಾಗಬೇಕು, ಅಲ್ಲಿವರೆಗೂ ಕೈ ಆಡಿಸ್ಕೋಬೇಕು. ಈಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ, ಬೇಗನೆ ಮೆತ್ತಗಾಗುತ್ತೆ. ಉಪ್ಪು ಅನ್ನಕ್ಕೆ ಹಾಕ್ಕೊಂಡಿರ್ತೀವಿ. ಈಗ ಇಲ್ಲಿ ಎಷ್ಟು ಬೇಕೋ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಮತ್ತೆ ಲಾಸ್ಟಲ್ಲಿ ಕಡಿಮೆ ಇದ್ದರೆ ಹಾಕ್ಕೋಬೋದು. ಈಗಿದು ಅರ್ಧ ಆಗ್ಯದದು. ಇದ್ರ ಜೊತೆಗೆ ಇದನ್ನು ಹಾಕ್ಕೊಳ್ಳೋಣ. ಇದನ್ನು ಕೂಡ ಬೇಗ ಬೇಯೋಕ್ಕೆ ಸ್ವಲ್ಪ ಟೈಮ್ ಬೇಕು, ಹಾಗಾಗಿ ಅಷ್ಟು ಹಾಕ್ಕೊಂಡು ಒಂದು ಐದು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಯಾಕಂದ್ರೆ ನಾವು ಪಲಾವ್ ಮಾಡಿದಾಗ ನಾವು ನೀರು ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡು ಅದರಲ್ಲೇ ಬೇಯಿಸ್ಕೊತೀವಿ, ಜಲ್ದಿ ಬೇಗನೆ ಬೇಯುತ್ತೆ. ಆದರೆ ಈಗ ಹೀಗೆ ಮಾಡೋದ್ರಿಂದ ಸ್ವಲ್ಪ ಟೈಮ್ ಬೇಕು. ಒಂದು ಐದು ನಿಮಿಷ ಬಿಡಬೇಕು, ಇಷ್ಟೇ ಬೇಯುತ್ತದು. ಈಗ ಆಲ್ರೆಡಿ ಈಗ ಸ್ವಲ್ಪ ಎಲ್ಲವೂ ಮೆತ್ತಗಾಗ್ಯವು ಇವು ನೋಡ್ರಿ. ಈ ರೀತಿಯಾಗಿ ಮೆತ್ತಗಾಗಬೇಕು. ಈ ರೀತಿಯಾಗಿ ಮೆತ್ತಗಾದ್ಮೇಲೆ ನಾನಿಲ್ಲಿ ಒಂದು ಒಂದು spoon garam masala, M T R garam masala ಹಾಕ್ಕೊಂಡಿದ್ದೀನಿ. ಮತ್ತಿದು ಅವಿಜ ಪೌಡ್ರು, ಅವಿಜ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಈಗೆಲ್ಲದನ್ನು ಕಲಿಸ್ಕೋಬೇಕು. ನಾನಿಲ್ಲಿ ಹಸಿಮೆಣಸಿನಕಾಯಿ ಹಾಕ್ಕೊಂಡಿರೋದ್ರಿಂದ ಒಣ ಖಾರನ ಹಾಕ್ಕೊಳ್ತಾ ಇಲ್ಲ. ಇದು ನಿಂಬೆ ರಸ ಒಂದು ಸ್ವಲ್ಪ ಹಾಕೋತೀನಿ. ಆಮೇಲೆ ರೈಸ್ ಕಲಸಿದ ನಂತರ ಮತ್ತೆ ಆಮೇಲೆ ಹಾಕೋತೀನಿ. ಇದು ಹಾಕಿದರೆ ತುಂಬಾ ರುಚಿಯಾಗುತ್ತೆ ಲಿಂಬೆಹಣ್ಣಿನ ರಸ.
ನೋಡ್ರಿ, ಎಲ್ಲ ತರಕಾರಿನೂ ಈಗ ಆಲ್ಮೋಸ್ಟು ಎಲ್ಲ ಬೆಂದವು ನೋಡ್ರಿ, ಎಲ್ಲ ಮೆತ್ತಗಾಗ್ಯಾವು. ಈಗ ಇದಕ್ಕೆ ರೈಸನ್ನು ಹಾಕ್ಬಿಟ್ಟು ಕಲಿಸ್ಕೋಬೇಕು. ನೋಡ್ರಿ, ರೈಸನ್ನು ನಾವು ಹಾಕೋಬೇಕು, ಹಾಕೊಳಕತ್ತೀವಿ ನೋಡ್ರಿ. ರೈಸು ಆರಿರಬೇಕು, ತಣ್ಣಗಾಗಿರ್ಬೇಕು. ಆದ್ರೆ ಅಂದ್ರೆ ಉದೂರಾಗೆ ಕರೆಕ್ಟಾಗಿ ಬರುತ್ತೆ. ಇದಕ್ಕೆ ಅನ್ನ ಮೆತ್ತಗಾಗಬಾರ್ದು, ಉದೂರಾಗಿರ್ಬೇಕು. ಈಗ ಇದನ್ನೆಲ್ಲದನ್ನು ಕಲಿಸ್ಕೊಳ್ಳೋಣ. ನೋಡ್ರಿ, ಕಲಿಸ್ಕೊಂಡಿದ್ವಿ. ಇದಕ್ಕೆ ನಾನು ಲಾಸ್ಟಲ್ಲಿ ಒಂದು ಐಟಮ್ ಹಾಕ್ತೀನಿ ಅಂದಿದ್ದೆ. ಅದೇನಪ್ಪ ಅಂದ್ರೆ ಈ ಫೈಡ್ ರೈಸ್ಗೆ ಮುಖ್ಯವಾಗಿ ಬೇಕಾಗಿರೋದು ಕಾಳು ಮೆಣಸಿನ ಪೌಡ್ರು, ಪೆಪ್ಪರ್ ಪೌಡ್ರ್ ಅಂತ ಹೇಳ್ತಾರೆ. ಇದನ್ನು ಹಾಕ್ಕೋಬೇಕು. ಇದನ್ನು ಸಣ್ಣ ಪೌಡ್ರ್ ಮಾಡಿಟ್ಕೊಂಡಿದ್ದೀವಿ, ಮನೆಯಲ್ಲೇ ಪೌಡ್ರ್ ಮಾಡಿದ್ದಿದ್ದು. ಇದನ್ನೊಂದು ಸ್ವಲ್ಪ ಹಾಕಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಇದೇನು ಅರ್ಧ ತೆಗೆದಿಟ್ಕೊಂಡಿದ್ದೆ ನಿಂಬೆ ರಸ, ಇದನ್ನು ಕೂಡ ಹಾಕ್ತೀನಿ. ಈಗ ಇದನ್ನ ಎಲ್ಲದನ್ನು ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಸೂಪರಾಗಿರೋ ಫೈಡ್ ರೈಸ್ ರೆಡಿ ಆಗ್ಯದ. ಇದಕ್ಕೆ ಯಾವುದೇ ಸಾಸು ಬಳಸಿಲ್ಲ, ಏನೂ ಬಳಸಿಲ್ಲ. ಪಟ್ ಅಂತೇಳಿ ನಾವು ಮನೇಲಿ ಇದ್ದಿದ್ದರಲ್ಲೇ ಮಾಡೋದು ಹೀಗೆ ನೋಡ್ರಿ. ಏನು ನಾವು ಪೆಪ್ಪರ್ ಪೌಡ್ರ್ ಹಾಕ್ತೀವಲ್ಲ ಅದೇ ಇಂಪಾರ್ಟೆಂಟ್, ಮತ್ತು ಯಾವುದೇ ರೀತಿ ಸಾಸೂ ಬೇಕಾಗಿಲ್ಲ. ದಯವಿಟ್ಟು ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ, ಮತ್ತು ಹೇಗಾಗಿದೆ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ಟೇಸ್ಟನ್ನು ನೋಡೋಣ ಹೆಂಗಾಗ್ಯದ ಅಂತೇಳಿ. ಟೇಸ್ಟನ್ನು ಸೂಪರ್ ಆಗೈತಿ. ನಿಂಬೆ ರಸ ಹಾಕಿವಲ್ಲ, ಅದಕ್ಕಿನ್ನೂ ಟೇಸ್ಟ್ ಬಂದೈತಿ, ಸೂಪರಾಗಿ ಅಂತೂ ಆಗ್ಯದ. ನೀವು ಮನೆಯಲ್ಲಿ ಮಾಡಿರಿ, ನಿಮ್ಗೆ ಹೇಗಾಗಿದೆ ಅನ್ನೋದನ್ನು ತಿಳಿಸ್ರಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಇದೇ ಥರ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಯಾವಾಗಲೂ ನಾನು ಎಲ್ಲ ವೀಡಿಯೋಸನ್ನು ಇದೇ ರೀತಿಯಿಂದ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.